ನಮಸ್ಕಾರ ವೀಕ್ಷಕರೇ, ಎಲ್ಲ ಮಹಿಳೆಯರಿಗೆ ಇಲ್ಲಿ ಒಂದು ಅಪ್ಡೇಟ್ ಇಲ್ಲಿ ರಾಜ್ಯ ಸರ್ಕಾರದಿಂದ ಬಂದಿರುವಂತದ್ದು. ಸೊ ಇದು ಆಲ್ರೆಡಿ ನಿಮಗೆ ಮುಖ್ಯವಾಗಿ ಬಂದಿರುವಂತಹ ವಿಷಯ. ಸೊ ನಿಮಗೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಗೊತ್ತಿರ್ಬೋದು ಮಹಿಳೆಯರಿಗೆ, ಇನ್ ಕೆಲವೊಂದಿಷ್ಟು ಜನರಿಗೆ ಗೊತ್ತಿರ್ದೇನೆ ಇರ್ಬೋದು. ಆಲ್ರೆಡಿ ನಮ್ಮ ಚಾನಲ್ ಅಲ್ಲಿ ಕೂಡ ಇದ್ರ ಬಗ್ಗೆ ಡೀಟೇಲ್ಸ್ ನಾನು ಹೇಳಿದೀನಿ. ಏನಪ್ಪಾ ಅಂದ್ರೆ ಈ ಒಂದು ಫ್ರೀ ಬಸ್ಗೆ ಒಂದು ನಿಮಗೆ ಕಾರ್ಡ್ ಅನ್ನ ಕೊಡ್ತಕ್ಕಂಥದ್ದು. ಈ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ನೀವು ತಗೊಂಡಿದ್ದೆ ಆದ್ರೆ ಮಾತ್ರ ನಿಮಗೆ ಫ್ರೀ ಬಸ್ ಸಿಗತ್ತೆ, ಇಲ್ಲ ಅಂದ್ರೆ ನಿಮ್ಗೆ ಸಿಗೋದಿಲ್ಲ. ಸೊ ಈ ರೀತಿ ಮಾಡ್ಲಿಕ್ಕೆ ಒಂದು ಮುಖ್ಯವಾದ ಕಾರಣ ಇದೆ. ಈ ಕಾರ್ಡ್ ಕೊಡ್ಲಿಕ್ಕೆ ಮುಖ್ಯವಾದ ಕಾರಣ ಇದೆ. ಆ ಒಂದು ಕಾರಣ ಏನು ಅನ್ನುವಂಥದ್ದನ್ನು ಕೂಡ ಹೇಳ್ತೀನಿ. ಸೊ ಮುಖ್ಯವಾಗಿ ಬೇರೆ ರಾಜ್ಯದ ಮಹಿಳೆಯರು ಕೂಡ ನಮ್ಮ ರಾಜ್ಯದ ಬಸ್ಗಳಲ್ಲಿ ತಿರುಗಾಡ್ತಾ ಇರುವಂತದ್ದು. ಸೊ ಅಲ್ಲಿ ನಮ್ಮ ರಾಜ್ಯದಲ್ಲಿ ಸುತ್ತಾಡ್ತಾ ಇರುವಂತದ್ದು ಕಂಡು ಬರ್ತಾ ಇದೆ ಅಲ್ಲಲ್ಲಿ. ಸೊ ಹೀಗಾದ ಕಾರಣಕ್ಕಾಗಿ ಕಂಡಕ್ಟರ್ಗಳಿಗೆ ನಮ್ಮ ರಾಜ್ಯದವರ ಬೇರೆ ರಾಜ್ಯದವರ ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿ ವಿಳಾಸಗಳು ಇರ್ತಾವೆ, ಆದ್ರೆ ಸರಿಯಾಗಿ ಓದ್ಲಿಕ್ಕೆ ಟೈಮ್ ಸಿಗೋದಿಲ್ಲ, ಬಸ್ ಫುಲ್ ರಶ್ ಆಗಿರತ್ತೆ. ಸೊ ಇದನ್ನೆಲ್ಲನೂ ಕೂಡ ನಾನು ವಿವರವಾಗಿ ಈ ಒಂದು ವಿಡಿಯೋದಲ್ಲಿ ಮಾತನಾಡೋಣ. ಸೊ ನಿಮ್ಮ ಅನಿಸಿಕೆಗಳನ್ನು ಕೂಡ ನೀವು ತಿಳಿಸುವಿರಂತೆ. ಸೊ ಹಾಗಾದ್ರೆ ಈ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ಹೇಗ್ ಪಡ್ಕೊಳ್ಳೋದು, ಇದಕ್ಕೆ ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕು, ಸೊ ಇದನ್ನ ಬಿಡುಗಡೆ ಮಾಡಿದ್ರ ನಾವೆಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಇದನ್ನ ಹೇಗ್ ಪಡ್ಕೊಳ್ಬೇಕು, ಇಲ್ಲಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಫುಲ್ ರಶ್ ಆಗ್ಬಿಡತ್ತೆ. ಸೊ ನಮಗ್ ಬೇಕು ನಿಮಗ್ ಬೇಕು ಅಂತ ಕಾಯ್ತಾ ಕೂತ್ರು ಸಹಿತ ಸ್ಮಾರ್ಟ್ ಕಾರ್ಡ್ ಸಿಗುತ್ತೆ ಇಲ್ವೋ ಗೊತ್ತಿಲ್ಲ. ಸೊ ಈಗಾದ ಕಾರಣಕ್ಕಾಗಿ ಪ್ರತಿಯೊಬ್ಬ ಒಂದು ಮಾಹಿತಿಗಳನ್ನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡುವಂತಹ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಾನು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಎಲ್ಲ ಮಹಿಳೆಯರಿಗೂ ಕೂಡ ಇಲ್ಲಿ DK Shivakumar ಅವರು ಜೂನ್ ಜುಲೈನಲ್ಲಿ 2024ರಲ್ಲಿನೇ ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಟ್ಟಿದ್ರು. ನಿಮಗೊಂದು ಸ್ಮಾರ್ಟ್ ಕಾರ್ಡ್ ಅನ್ನ ನಾವು ಕೊಡ್ತೇವೆ, ಅದನ್ನ ತೋರಿಸ್ಬಿಟ್ಟು ನೀವು ಮಹಿಳೆಯರು ಫ್ರೀ ಬಸ್ ನಲ್ಲಿ ಓಡಾಡಬಹುದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ರು ಮಾಹಿತಿಯನ್ನ. ಆದ್ರೆ ಆ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ಜಾರಿಗೆಗೊಳಿಸ್ಲಿಕ್ಕೆ ಆಗ್ಲಿಲ್ಲ. ಬರೀ ಹೇಳಿಕೆಯನ್ನ ಕೊಟ್ಟಿದ್ರು, ಆದ್ರೆ ನಿಮ್ಗೆ ಅದಕ್ಕೆ ಅರ್ಜಿ ಸಲ್ಲಿಸ್ಬಿಟ್ಟು ಅದನ್ನ ಪಡ್ಕೊಳ್ಳೋದು ಹೇಗೆ ಅನ್ನುವಂತಹ ಮಾಹಿತಿಯನ್ನ ಕೊಡ್ಲಿಲ್ಲ, ಅದನ್ನ ಪಡ್ಕೊಳ್ಳಿಕ್ಕೆ ಅವಕಾಶಗಳನ್ನ ಕೂಡ ಕೊಡ್ಲಿಲ್ಲ. ಸೊ ಹೀಗಾದ ಕಾರಣಕ್ಕಾಗಿ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರಿ. ಸೊ ಅಂತದ್ರಲ್ಲಿ ಮುಖ್ಯವಾಗಿ ನಿಮಗೇನ ಅದು ಕೊಡಿದ್ರು ನಡೀತೆ, ಕೊಡ್ಲಿಲ್ಲ ಅಂದ್ರೂ ನಡೆಯುತ್ತೆ ಅಂತ ಅನ್ಬೋದು. ಆದ್ರೆ ರಾಜ್ಯ ಸರ್ಕಾರಕ್ಕೆ ಒಂದ್ ಸ್ವಲ್ಪನಾದ್ರೂ ಹೊಡೆತ ಬೀಳೋದನ್ನ ಉಳಿಸ್ಬೋದು, ಮತ್ತೆ ಕಂಡಕ್ಟರ್ಗಳಿಗೂ ಕೂಡ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಸಿಕ್ಕ ಹಾಗೆ ಆಗತ್ತೆ. ಏನಪ್ಪಾ ಅಂದ್ರೆ ಈಗ ನೋಡಿ, ಬಹಳಷ್ಟು ಜನರು ಬೇರೆ ಬೇರೆ ರಾಜ್ಯದವರು ನಮ್ಮ ಒಂದು ಕರ್ನಾಟಕ ರಾಜ್ಯದ ಆ ಒಂದು ರಸ್ತೆ ಸಾರಿಗೆ ಇಲಾಖೆ ಆದಂತಹ ಒಟ್ಟಾರೆಯಾಗಿ ನಮ್ಮ ಬಸ್ಗಳಲ್ಲಿ ತಿರುಗಾಡ್ತಕ್ಕಂತಹ ಒಂದು ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ. ಪ್ರತಿ ಒಂದು ಪ್ರಕಟಣೆಗಳು ನಮಗೆ ಸಿಗ್ತಾ ಇರುವಂತದ್ದು. ಸೊ ಏನಪ್ಪಾ ಅಂದ್ರೆ ಈ ಒಂದು ಬೇರೆ ಬೇರೆ ರಾಜ್ಯದ ಮಹಿಳೆಯರು ಬಸ್ಗಳಲ್ಲಿ ಅಡ್ಡಾಡಿದ್ರೆ ಈಗ ಆಧಾರ್ ಕಾರ್ಡ್ ಅನ್ನ ತೋರಿಸ್ಬಿಟ್ಟು ಅಡ್ಡಾಡ್ತಾ ಇದ್ದಾರೆ. ಅಂತದ್ರಲ್ಲಿ ಅಲ್ಲಿ ವಿಳಾಸದಲ್ಲಿ ಕರೆಕ್ಟ್ ಆಗಿ ನಮಗೆ ಇವ್ರಿಗೆ ಓದ್ಲಿಕ್ಕೆ ಆಗ್ತಾ ಇಲ್ಲ. ಬರೀ ಹಿಂಗ ಆಧಾರ್ ಕಾರ್ಡ್ ನೋಡ್ತಾರೆ, ಆಯ್ತು ಫ್ರೀ ಅಂತ ತಿಳ್ಕೊಂಡು ಸುಮ್ ಕುಂಡಿರ್ತಾರೆ ಕಂಡಕ್ಟರ್ಗಳು. ಸೊ ಹೀಗಾದ ಕಾರಣಕ್ಕಾಗಿ ಬೇರೆ ಬೇರೆ ರಾಜ್ಯದ ಮಹಿಳೆಯರು ನಮ್ಮ ರಾಜ್ಯದಲ್ಲಿ ತಿರುಗಾಡ್ತಕ್ಕಂಥದ್ದು. ಯಾಕಂದ್ರೆ ಬಸ್ ಕಂಡಕ್ಟರ್ಗಳಿಗೆ ಒಂದು ದಂಡೆಯಲ್ಲಿ ನಿಂತ್ರೆ ಇನ್ನೊಂದು ದಂಡೆಗೆ ಹೋಗ್ಲಿಕ್ಕೆ ಮಿನಿಮಮ್ ಅವ್ರದ್ದೆಲ್ಲ ಚೆಕ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಲಿಕ್ಕೆ ಅರ್ಧ ಗಂಟೆನಾದ್ರೂ ಆಗ್ತಾ ಇದೆ ಅಂತೆ. ಯಾಕಂದ್ರೆ ನೋಡಿ, ಈ ಒಂದು ಬಸ್ಗಳಲ್ಲಿ ಮಹಿಳೆಯರು 5 ಕಿಲೋಮೀಟರ್ ಹೋಗೋದಿದ್ರು ಸಹಿತ ಬಸ್ಗಳಲ್ಲೇನೆ ಏರ್ತಕ್ಕಂಥದ್ದು, ಬಸ್ಗಳಲ್ಲಿನೇ ಸಂಚಾರ ಮಾಡ್ತಾ ಇದ್ದಾರೆ. ಸೊ ಹೀಗಾದ ಕಾರಣಕ್ಕಾಗಿ ಆಧಾರ್ ಕಾರ್ಡ್ ಗಳನ್ನ ಸರಿಯಾಗಿ ಓದ್ಲಿಕ್ಕೂ ಕೂಡ ಟೈಮ್ ಸಿಗ್ತಾ ಇಲ್ಲ ಕಂಡಕ್ಟರ್ ಗಳಿಗೆ. ಒಬ್ಬರು ಬರೋ ಒಬ್ಬರು ಇರೋದಲ್ದೆ ಒಬ್ಬರು ಇಳಿದಿರ್ತಾರೆ. ಸೊ ಹೀಗಾದ ಕಾರಣಕ್ಕಾಗಿ ಅವರು ಯಾವ ರಾಜ್ಯದವರು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಹೀಗಾಗಿ ಒಂದು ಕಾರ್ಡ್ ಅನ್ನ ಮಾಡಿಸ್ಬಿಟ್ರೆ ನಮ್ಮ ರಾಜ್ಯದ ಮಹಿಳೆಯರು ಮುಗಿದೋಯ್ತು. ಒಂದು ಕಾರ್ಡ್ ತೋರಿಸಿದ್ರೆ ಸಾಕು, ಆಯ್ತಪ್ಪ ಇವ್ರದ್ದು ಫ್ರೀ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ಬಿಡುತ್ತೆ. ಮತ್ತೆ ಅದಕ್ಕೆ ಟಿಕೆಟ್ ಕೂಡ ಕೊಡ್ಬೇಕಲ್ವಾ ಇಲ್ಲಿ ಆ ಒಂದು ಕಂಡಕ್ಟರ್ಗಳು ಈ ಒಂದು ಆಧಾರ್ ಕಾರ್ಡ್ ತೋರಿಸಿದ್ರು ಸಹಿತ ಫ್ರೀ ಟಿಕೆಟ್ ಕೂಡ ಕೊಡ್ಬೇಕಾಗತ್ತೆ. ಆ ಒಂದು ಫ್ರೀ ಟಿಕೆಟ್ ಕೂಡ ಕೊಡೋದು ಉಳಿಯತ್ತೆ ಒಂದು ಕಾರ್ಡ್ ಸಿಕ್ಕಿದ್ರೆ. ಈ ಒಂದು ಪಿಂಕ್ ಕಾರ್ಡ್ ಅಂತಾನು ಕೂಡ ಕರೀತಾ ಇದಾರೆ ಇದಕ್ಕೆ. ಆದ್ರೆ ಆದಷ್ಟು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ನಾವು ಕರಿಬಹುದು. ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ನಿಮಗೆ ಕೊಟ್ಟಿದ್ದೆ ಆದ್ರೆ ಕಂಡಕ್ಟರ್ ಗಳಿಗೆ ನೀವು ದೂರ ನಿಂತನೂ ಕೂಡ ಒಂದು ದಂಡೆಯಲ್ಲಿ ನಿಂತ್ಕೊಂಡು ಕೂಡ ಈ ರೀತಿ ತೋರಿಸಿದ್ರೆ ಸಾಕು, ನಿಮ್ಗೊಂದು ನಮ್ಮ ರಾಜ್ಯದವರು ಅಂತ ಹೇಳ್ಬಿಟ್ಟು ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಡಾಕ್ಯುಮೆಂಟ್ಸ್ ಗಳು ವೆರಿಫೈ ಆಗಿರ್ತವೆ, ನೀವು ನಮ್ಮ ರಾಜ್ಯದವರ ಅನ್ನುವಂತಹ ಒಂದು ಆ ಸೂಚನೆ ಎಲ್ಲಾನು ಕೂಡ ಅಲ್ಲಿ ಗೊತ್ತಾಗ್ಬಿಟ್ಟಿರತ್ತೆ. ಸೊ ಹೀಗಾಗಿ ನೀವು ನಮ್ಮ ರಾಜ್ಯದವರಿದ್ರೆ ನಿಮ್ಗೆ ಪಿಂಕ್ ಕಾರ್ಡ್ ಒಂದು ಸಿಗತ್ತೆ, ಸ್ಮಾರ್ಟ್ ಕಾರ್ಡ್. ಬೇರೆ ರಾಜ್ಯದವರಿದ್ರೆ ಸಿಗೋದಿಲ್ಲ. ಸೊ ಹೀಗಾದ ಕಾರಣಕ್ಕಾಗಿ ನಿಮ್ಮ ಹತ್ರ ಪಿಂಕ್ ಕಾರ್ಡ್ ಇದ್ರೆ ಮುಗಿದೋಯ್ತು, ಅದನ್ನ ತೋರಿಸ್ಬಿಟ್ಟು ನೀವು ಅಡ್ಡಾಡ್ಬೋದು. ಇನ್ ಕೆಲವೊಂದಿಷ್ಟು ಜನರು ಮಾಡಿಸ್ಕೊಳ್ಬಹುದು, ಒಬ್ಬರಿಗೆ ಒಂದೇ ಕಾರ್ಡು ಸಿಗುವಂತದ್ದು. ಸೊ ಬೇರೆ ಬೇರೆ ಎರಡೆರಡು ಕಾರ್ಡ್ ಮಾಡಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ, ಇದು ಕೂಡ ತಲೆಯಲ್ಲಿ ಇಟ್ಕೊಳ್ಳಿ. ಒಬ್ಬೊಬ್ರು ತಲೆ ಓಡಿಸ್ಬೋದು, ಈ ಎರಡೆರಡು ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಒಬ್ರು ಆ ಬೇರೆ ರಾಜ್ಯದಲ್ಲಿ ಆ ಒಂದು ಸಂಬಂಧಿಕರು ಇರ್ತಾರೆ, ಸೊ ಅವ್ರಿಗೂ ಕೂಡ ಕೊಡ್ಬೋದಲ್ವಾ ಒಂದು ಪಿಂಕ್ ಕಾರ್ಡ್ ಅನ್ನ, ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ. ಅವ್ರು ಕೊಟ್ಟಿದ್ರೆ ಅವ್ರು ಇಲ್ಲಿ ಬಂದು ತಿರುಗಾಡ್ಬೋದು, ಈ ರೀತಿನೂ ಕೂಡ ಆಗ್ಬೋದಲ್ವಾ. ಸೊ ಅದಕ್ಕೋಸ್ಕರ ಒಬ್ಬರಿಗೆ ಒಂದೇ ಕಾರ್ಡ್ ಇರತ್ತೆ, ಅದನ್ನ ಮಾಡಿಸ್ಕೊಳ್ಳಿಕ್ಕೆ ಇನ್ನು ಕೂಡ ಫೆಬ್ರವರಿನಲ್ಲಿ ಬಿಡುಗಡೆ ಮಾಡೋರು ಇದಾರಂತೆ. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಫ್ರೀ ಬಸ್ಗೆ ಸಂಬಂಧಪಟ್ಟಂತಹ ವಿಡಿಯೋಗಳಲ್ಲಿ ನಿಮಗೆ ಫೆಬ್ರವರಿನಲ್ಲಿ ಈ ಒಂದು ಸ್ಮಾರ್ಟ್ ಕಾರ್ಡ್ ಬಗ್ಗೆ ನಿಮ್ಗೆ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಒಂದು ಬಿಡೋರಿದ್ದಾರೆ ಅಂತ ಹೇಳ್ಬಿಟ್ಟು ಆನ್ಲೈನ್ ಗಳಲ್ಲಿ. ಸೊ ಇದನ್ನ ಬಿಡುಗಡೆ ಮಾಡಿದ್ರು ಸಹಿತ ಇಲ್ಲಿ ಕರ್ನಾಟಕವನ್ನು, ಗ್ರಾಮವನ್ನು ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ, CS ಸೆಂಟರ್ಗಳಲ್ಲಿ ಬಿಡುಗಡೆ ಮಾಡುವಂತಹ ಚಾನ್ಸಸ್ ಹೆಚ್ಚಾಗಿರುವಂತದ್ದು. ಸೊ ಏನಿಲ್ಲ, ನಿಮ್ಮ ಆಧಾರ್ ಕಾರ್ಡ್ ತೆಗೆದುಕೊಳ್ಬಹುದು, ಮತ್ತೆ ನಿಮ್ದು ಒಂದು LC ಅಥವಾ ಡಾಕ್ಯುಮೆಂಟ್ಸ್ ಏನಾದ್ರೂ ತೆಗೆದುಕೊಳ್ತಾರೆ. ಯಾಕಂದ್ರೆ ನಿಮ್ದು ಆಧಾರ್ ಕಾರ್ಡ್ ನಲ್ಲಿ ಆ ಒಂದು ಚೇಂಜಸ್ ಮಾಡಬಹುದು ವಿಳಾಸವನ್ನ. ಆದ್ರೆ ಈ ಒಂದು ನಿಮ್ಮ ಡಾಕ್ಯುಮೆಂಟ್ಸ್ ಗಳಲ್ಲಿ, ಹಿಂದಿನ ಡಾಕ್ಯುಮೆಂಟ್ಸ್ ಗಳಲ್ಲಿ ಇರ್ತಕ್ಕಂತಹ ಒಂದು ವಿಳಾಸಗಳನ್ನ, 10th LC ಅಲ್ಲಿ ಇರ್ತಕ್ಕಂತಹ ವಿಳಾಸಗಳನ್ನ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹೀಗಾದ ಕಾರಣಕ್ಕಾಗಿ ಅದನ್ನ ಕೂಡ ಕೇಳುವಂತಹ ಚಾನ್ಸಸ್ ಇದೆ. ಸರ್ಕಾರ ಸ್ಟ್ರಿಕ್ಟ್ಲಿ ಅದನ್ನ ವಿಚಾರಣೆ ಮಾಡೋದಾಗಿದ್ರೆ LC marks card ಗಳನ್ನ ಕೇಳ್ಬೋದು, ಇಲ್ಲಪ್ಪ ಅಂದ್ರೆ ಆಧಾರ್ ಕಾರ್ಡ್ ಮುಖಾಂತರ ನಿಮಗೆ ಮಾಡಿಸ್ಕೊಡ್ಬೋದು. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ಸ್ ಗಳಿದ್ರು. ಅಪ್ಲಿಕೇಶನ್ ಇನ್ನೂ ಕೂಡ ಬಿಟ್ಟಿಲ್ಲ, ಫೆಬ್ರವರಿನಲ್ಲಿ ಬಿಡೋರಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನೊಂದು 10-15 ದಿನಗಳಲ್ಲಿ ಬಿಡುವಂತಹ ಚಾನ್ಸಸ್ ಇದೆ. ಸೊ ವೇಟ್ ಮಾಡಿ ನೋಡೋಣ, ಬಿಡುಗಡೆ ಮಾಡಿದ ತಕ್ಷಣ ನಾನು ಹೇಳ್ತೀನಿ. ಸೊ ಪಟ್ ಅಂತ ಹೋಗಿ ಮಾಡಿಸ್ಕೊಳ್ಳಿ, ಇಲ್ಲ ಅಂದ್ರೆ ಫುಲ್ ರೇಶ್ ಆಗತ್ತೆ. ಸೊ ಅವಾಗ ನೀವು ಮಾಡಿಸ್ಕೊಳ್ಳಿಕ್ಕೆ ಬಹಳ ಟೈಮ್ ತಗೊಳತ್ತೆ, ಓಕೆನಾ? ಸೊ ಅಲ್ಲಿವರೆಗೂ ಕೂಡ ನೀವು ಹಣ ಕೊಟ್ಟೆ ಅಡ್ಡಾಡ್ಬೇಕಾಗತ್ತೆ. ಮತ್ತೆ ಈಗಾಗಲೇ ಬೆಲೆ ಏರಿಕೆ ಕೂಡ ಆಗಿದೆ, ಆ ಬೆಲೆ ಏರಿಕೆ ಕೂಡ ನಿಮ್ಮ ಮೇಲೇನೂ ಕೂಡ ಇರತ್ತೆ, ಓಕೆನಾ? ಸೊ ಇಷ್ಟು ಅಪ್ಡೇಟ್ಸ್ ನಿಮ್ಗೆ ಸಿಕ್ಕಿದೆ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.